Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಗುರುವಾರ. ಇನ್ನು ಬಟ್ಟೆ ಎಲ್ಲ ನೆನೆಸಿದ್ದೆ ನಾನು. ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಅಡಿಕೆ ಗಿಡಕ್ಕೆ ನೀರು ಬಿಡ್ತಾಯಿದ್ರು, ಅಂದರೆ ಸೊಸೆಗೆ. ಬಂದೆ ಈ ಕಡೆ, ನಾನು ನನ್ನ ಮಗ ಇಬ್ಬರು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಸೊಸೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗ್ತಾ ಇದೆ. ಈ ದಿನ ಎಲ್ಲ ಹಾಕ್ತಾರೋ ಗೊತ್ತಿಲ್ಲ, ಜಾಸ್ತಿನೇ ಇದೆ ಇನ್ನು ಇದು ಅಡಿಕೆ ಗಿಡ ಎಲ್ಲ. ಇನ್ನು ತೆಂಗಿನ ಗಿಡ ಕೂಡ ಭಾಳ ಇದ್ದಾವೆ, ಅವು ಕೂಡ ಎಲ್ಲ ಹಾಕ್ತಾರೆ ಅವನು ಕೂಡ ಸರಿಯಾಗಿ ಗೊತ್ತಿಲ್ಲ. ತುಂಬ ಗಿಡ ಅಂದರೆ ಸಖತ್ತು ಗಿಡ. ನಿಜವಾಗ್ಲೂ ಇಲ್ಲಿ ವೆದರ್ ನೋಡ್ತಾ ಇದ್ದರೆ ಬಿಟ್ಟೋಗೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿದೆ ವಾತಾವರಣ ಮಾತ್ರ. ತುಂಬ ದೊಡ್ಡದು ತೋಟ ಮಾತ್ರ ಚೆನ್ನಾಗಿದೆ. ಇನ್ನು ನೋಡ್ತಾ ಇರ್ಬೋದು ಈ ಕಡೆ ಸ್ವಲ್ಪ ಇದೆ ಮತ್ತು ಈ ಕಡೆ ಒಂದು ಸ್ವಲ್ಪನೂ ಇದೆ ಅಡಿಕೆದಿದೆಲ್ಲ. ನೋಡ್ತಾ ಇರ್ಬೋದು ಸೊಸೆ ಎಲ್ಲ ಚೆನ್ನಾಗಿ ಬಂದಿದೆ, ಏನು ಕೂಡ ತೊಂದರೆ ಇಲ್ಲ. ಅಂದರೆ ನಮ್ಮ ಮನೆಯವ್ರು ಸ್ವಲ್ಪ ಚೆನ್ನಾಗಿ ಕೇರ್ ಮಾಡ್ತಾರೆ ಆ ಥರ ಎಲ್ಲ ಇದಿದ್ದರೆ ಅವರು ಟೈಮ್ ಟು ಟೈಮ್ ನೀರು ಬಿಡೋದು ಮತ್ತು ಅದಕ್ಕೆ ಏನು ವ್ಯವಸ್ಥೆ ಬೇಕು ಅದೆಲ್ಲ ಮಾಡ್ತಾನೆ ಇರ್ತಾರೆ. ಇನ್ನು ಈ ಕಡೆ ಬಂದುಬಿಟ್ಟು ಇದು ನೋಡ್ಬೋದು ತೆಂಗಿನ ಗಿಡ ಇದೆಲ್ಲ. ಇದನ್ನು ಕೂಡ ಎಲ್ಲ ಹಾಕ್ತಾರೋ ಸರಿಯಾಗಿ ಗೊತ್ತಿಲ್ಲ. ಸಖತ್ತು ಗಿಡ ಇದ್ದಾವೆ, ಪ್ರತಿಯೊಂದು ಗಿಡನೂ ಹಾಕಿದ್ದಾರೆ. ಅದೆಲ್ಲ ನೋಡೋಣ ಅಂತಂದರೆ ಟೈಮೇ ಸಾಕಾಗಲ್ಲ, ಅಷ್ಟೊಂದು ದೊಡ್ಡ ಫ್ಲಾಟ್ ಇದು. ನೋಡ್ತಾ ಇರ್ಬೋದು ಇಲ್ಲೆಲ್ಲ. ಇನ್ನು ಎಳ್ಳಿಕಾಯಿ ಗಿಡ ಅದೆಲ್ಲ ಸಖತ್ತಾಗಿದೆ. ಮುಟ್ಟಿದರೆ ಮುನಿ ಇದಂತೂ ಎಷ್ಟಿದೆ ಅಂದರೆ ಅಪ್ಪ ಲೆಕ್ಕನೇ ಇಲ್ಲ ಇಲ್ಲೆಲ್ಲ. ನಮ್ಮ ಮನೆಯವರೆಲ್ಲ ಸುಮ್ಮನೆ ಕೂಲರ್ನೆಲ್ಲ ಇಟ್ಬಿಟ್ಟು ಇದನ್ನು ಚಳಕಿ ತೊಗೊಂಡು ಎಲ್ಲ ಕೆತ್ತಿ ಕೆತ್ತಿ ಬಿಸಾಡಿದ್ರು ಕೂಡ ತುಂಬ ಉಟ್ಕೊಳ್ತಾ ಇತ್ತಂತೆ ಇದು. ಒಂದು ಸತಿ ಉಟ್ಕೊಬಿಟ್ರಂತೂ ಒಂಥರ ಬಳ್ಳಿ ಹೋದಂಗೆ ಹೋಗ್ತಾ ಇರುತ್ತಂತೆ ಇದು ಅಂತ ಹೇಳ್ತಾಯಿದ್ರು. ನಾನು ಇವಾಗ ತಾನೇ ಅದು ಹೂವು ಬಿಟ್ಟಿತ್ತು, ಹೂವು ಮತ್ತು ಸ್ವಲ್ಪ ಬೀಜನೇ ಇತ್ತು, ತೊಗೊಂಡೋಗ್ತೀನಿ ಊರಿಗೆ ಅಂದರೆ ಹಂಗೆಲ್ಲ ತೊಗೊಂಡೋಗಿಯಾ, ತೊಗೊಂಡೋಗ್ಬೇಡ, ಒಂದು ಸತಿ ಹಾಕಿ ಏನಾದರೂ ಅದು ಅಂಟ್ಕೊಂತು ಅಂದರೆ ಇನ್ನು ನೀನು ಏನು ಮಾಡಿದ್ರೂ ಅದು ಬೇಗ ಹೋಗೋದಿಲ್ಲ, ನಾವೆಷ್ಟು ಪ್ರಯತ್ನ ಪಡ್ತೀವಿ ಅದನ್ನೆಲ್ಲ ತೆಗಿಬೇಕಂತ ಆಗ್ತಾನೇ ಇಲ್ಲ, ಹಂಗೆ ಅದೆಲ್ಲ ಉಟ್ಕೊಳ್ತಾ ಇದೆ ಅಂತಂದರು. ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿದೆ. ಇನ್ನು ನೋಡ್ತಾ ಇರ್ಬೋದು ಎಳ್ಳಿಕಾಯಿ ಕೂಡ ಎಲ್ಲ ಬಿಟ್ಟಿದ್ವು, ಬಿಟ್ಟು ಬಿಟ್ಟು ಎಲ್ಲ ಉದುರು ಉದುರು ಹೋಗ್ತಾ ಇರ್ತವೆ. ಒಬ್ಬರು ಕೂಡ ಇಲ್ಲಿ ತೊಗೊಂಡೋಗಲ್ಲ, ಮತ್ತು ನಮ್ಮ ಮನೆಯವರು ಸಮೇತ ಮನೆಗೆ ತೊಗೊಂಡೋಗಲ್ಲ, ಸುಮ್ಮನೆ ಗಿಡದಲ್ಲಿ ಬಿಡೋದು ಮತ್ತು ಉದುರು ಹೋಗೋದು ಅಷ್ಟೇ. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದೆ, ತುಂಬ ಬಟ್ಟೆ ಇತ್ತು. ಇನ್ನು ಸ್ವಲ್ಪ ಟೈಮ್ ಕೂಡ ಆಗಲೇ ಸಂಜೆ ಟೈಮ್ ಆಗ್ತಾಯಿತ್ತು. ಇನ್ನು ನೋಡ್ತಾ ಇರ್ಬೋದು ಎಷ್ಟೊಂದು ಬಟ್ಟೆ ಇದ್ವು ಅಂತೇಳ್ಬಿಟ್ಟು. ತುಂಬ ಜನ ನಾವು ಫ್ಯಾಮಿಲಿಯಲ್ಲಿ, ಅದಕ್ಕೋಸ್ಕರ ಜಾಸ್ತಿ ಬಟ್ಟೆ ಇದ್ವು. ಇನ್ನೆಲ್ಲ ಒಗ್ಬಿಟ್ಟು ಇದು ಬೇಲಿ ಇತ್ತು, ಅದ್ರ ಮೇಲೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಾರ್ಕೊಳ್ಳಿ ಅಂತೇಳಿ. ಇನ್ನು ಸ್ವಿಮ್ಮಿಂಗ್ ಪೂಲ್ ಕೂಡ ಹತ್ರ ಇದೆ, ನಾನು ಪೈಪ್ ಹಾಕ್ಕೊಂಡು ಈ ಕಡೆ ಎಲ್ಲ ಬಟ್ಟೆ ಎಲ್ಲ ಒಗ್ದೆ ನೀಟಾಗಿ. ತುಂಬ ಕ್ಲೀನ್ ಆಗುತ್ತೆ, ಜಾಸ್ತಿ ನೀರಿರುತ್ತಲ್ಲ, ಒಂಥರ ಬಟ್ಟೆ ಒಗೆಯೋಕ್ಕೆ ಖುಷಿ ಆಗುತ್ತೆ ನಿಜವಾಗ್ಲೂ. ಇನ್ನು ನಾವು ಮನೇಲಿ ಬಟ್ಟೆ ಒಗೆಯೋಕ್ಕೂ ಈ ಥರ ತೋಟದಲ್ಲಿ ಬಟ್ಟೆ ಒಗೆಯೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೀರು ಕೂಡ ಚೆನ್ನಾಗಿ ಸಿಗುತ್ತಲ್ಲ, ಬಟ್ಟೆ ಕೂಡ ಚೆನ್ನಾಗಿ ಕ್ಲೀನ್ ಆಗಿಬಿಡ್ತವೆ. ಇನ್ನು ನೋಡ್ತಿರ್ಬೋದು ಇದೆಲ್ಲ ಫುಲ್ ಇದಿದೆ. ಇನ್ನು ಸಂಜೆ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿದ್ಮೇಲೆ ಅವನು ಕೂಡ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಅದೆಲ್ಲ ವೆದರ್ ನೋಡಿ ತುಂಬ ಖುಷಿ ಪಡ್ತಾ ಇದ್ದಾನೆ. ಅದು ತುಂಬ ನಾಯಿ ಮರಿಗಳಿದ್ದಾವೆ, ನಾಯಿ ಕೂಡ ಎಲ್ಲ ತುಂಬ ಸಾಕಿದ್ದಾರೆ. ಆ ನಾಯಿ ಮರಿಗಳ ಜೊತೆ ಸ್ವಲ್ಪ ಚೆನ್ನಾಗಿ ಆಟ ಆಡಿಕೊಂಡು ಚೆನ್ನಾಗಿದ್ದಾನೆ, ಅದೇ ಒಂಥರ ಖುಷಿ. ಅವನು ಕೂಡ ತುಂಬ ಎಂಜಾಯ್ಮೆಂಟ್ ಮಾಡ್ತಾಯಿದ್ದಾನೆ. ಮತ್ತು ಈ ಕಡೆ ಹಸುಗಳೆಲ್ಲ ಇದ್ದಾವೆ, ಚಿಕ್ಕ ಚಿಕ್ಕ ಹಸುಗಳೆಲ್ಲ ಇದ್ದಾವೆ, ಅವನ್ನು ಕೂಡ ನೋಡಿ ಖುಷಿ ಪಡ್ತಾ ಇರ್ತಾನೆ. ಮತ್ತು ತುಂಬ ತೋಟ ಅಂದರೆ ಗೊತ್ತಲ್ವ ಎಷ್ಟೊಂದು ಇದಿರುತ್ತೆ ಅಂತೇಳಿ. ಇನ್ನು ಅದಕ್ಕೆಲ್ಲ ಸುತ್ತಾಡೋಕೆ ಕೂಡ ಹೋಗಲಿಲ್ಲ ನಾವು. ಕರ್ಕೊಂಡು ಹೋಗ್ಬೇಕು, ಇನ್ನೂ ಒಂದು 2 ದಿನ ಇಲ್ಲೇ ಇರ್ತೀವಿ, ನೋಡಬೇಕು. ಇನ್ನು ಸಂಜೆ ಕೂಡ ಆಯಿತು, ನೋಡ್ತಾ ಇದ್ದೆ ಸೂರ್ಯ ಮುಳುಗೋ ಟೈಮು. ಇನ್ನು ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೂರ್ಯ ಹುಟ್ಟೋದಂತೂ ಕಾಣಿಸೋದೇ ಇಲ್ಲ, ಫುಲ್ಲು ಮಂಜು ಅಂದರೆ ಸಖತ್ತು ಮಂಜು. ಬೆಳಗ್ಗೆ ಏನಿಲ್ಲ ಅಂದ್ರೂ ಒಂದು 9:30 10 ಗಂಟೆ ಆದರೂ ಕೂಡ ಬೆಳಕೆ ಬರಲ್ಲ, ಅಷ್ಟು ಮಂಜಿರುತ್ತೆ ಬೆಳಗಿನ ಜಾವ. ಇನ್ನು ಸೂರ್ಯ ಹುಟ್ಟೋದೇ ಗೊತ್ತಾಗಿಲ್ಲ. ಒಂದು ಸತಿ ನಾನು ನೋಡಿದ್ದೆ ಸೂರ್ಯ ಹುಟ್ಟೋದನ್ನು, ಮತ್ತು ಈ ಸತಿ ಅಂತೂ ನೋಡೋಕ್ಕೆ ಆಗ್ತಾಯಿಲ್ಲ. ಇದು ಚಳಿಗಾಲ ಆಗಿರೋದ್ರಿಂದ ಸಖತ್ತು ಇಬ್ಬನಿ ಬೀಳ್ತಿರುತ್ತಲ್ಲ, ಸೂರ್ಯ ಕಾಣಿಸೋದೇ ಇಲ್ಲ. ಇನ್ನು ಇಬ್ಬನಿ ಎಲ್ಲ ಸ್ವಲ್ಪ ಇದಾದಮೇಲೆ ಮಾತ್ರ ಸೂರ್ಯ ಕಾಣಿಸ್ತಾ ಇರ್ತಾನೆ ಬೆಳಗ್ಗೆ ಟೈಮ್ ಮಾತ್ರ. ಇನ್ನು ಅದಕ್ಕೆ ಸಂಜೆ ಟೈಮ್ ಅಂತೂ ಪಕ್ಕ ಕಂಪಲ್ಸರಿ ಕಾಣಿಸೇ ಕಾಣಿಸುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಗುಡ್ಡ ಎಲ್ಲ ಇದಾವೆ, ಬೆಟ್ಟ ಗುಡ್ಡ ಭಾಳ ಇದಾವೆ ಈ ಕಡೆ ಸೈಡೆಲ್ಲ. ಎಲ್ಲಿ ನೋಡಿದ್ರು ಕೂಡ ಒಂಥರ ಕಾಡು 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 ಸಖತ್ತು ಇದೆ. ಸುಮ್ಮನೆ ಫುಲ್ಲು ನೋಡಿ ತುಂಬ ಖುಷಿ ಪಡಬೇಕು ಅಷ್ಟೊಂದು ಎಲ್ಲ. ಅಂದರೆ ಸಖತ್ತು ಗಿಡ ಎಲ್ಲ ಇದ್ದಾವೆ, ಗಿಡ ಮತ್ತು ಬೆಟ್ಟ ಗುಡ್ಡ ಎಲ್ಲ ಇದ್ದಾವೆ ಈ ಕಡೆ ಸೈಡು. ನೋಡ್ತಾ ಇರ್ಬೋದು ಮುಳುಗ್ತಾ ಇದೆ ಸೂರ್ಯ. ನೋಡೋಕೆ ಏನೋ ಒಂಥರ ತುಂಬ ಖುಷಿ. ಈ ಥರ ನೋಡೋಕ್ಕೆ ನಮಗೆ ಅಂದರೆ ಸಿಗೋದೇ ಇಲ್ಲ. ಊರಲ್ಲಿ ಇರ್ತೀವಲ್ವ ನಾವು, ಊರಲ್ಲಿದ್ದಾಗಂತೂ ನಮ್ಗೆ ಈ ಥರ ಕಣ್ಣಿಗೆ ಕಾಣಲ್ಲ. ಎಲ್ಲಿ ನೋಡಿದ್ರು ಬರೀ ಮನೆ, ಮೋಡ, ಬರೀ ಅದೇ ಕಾಣಿಸುತ್ತೆ. ಸೂರ್ಯ ಎಲ್ಲಿ ಹುಟ್ಟುತ್ತೋ ಎಲ್ಲಿ ಮುಳುಗುತ್ತೋ ಅನ್ನೋದು ಕೂಡ ಒಂದೊಂದು ಹತ್ರ ಕಾಣಿಸಲ್ಲ. ಒಂದೊಂದು ಪ್ಲೇಸ್ ಹತ್ರ ಕಾಣಿಸಿರುತ್ತೆ, ಒಂದೊಂದು ಹತ್ರ ಕಾಣಿಸೋದೇ ಇಲ್ಲ. ನಮ್ಮೂರಲ್ಲಂತೂ ಕಾಣಿಸೋದೇ ಇಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ತೋಟ ಇರೋದ್ರಿಂದ ಮತ್ತು ಸ್ವಲ್ಪ ಮನೆ ಹೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೋಡ್ತಾ ಇರ್ಬೋದು ಈ ಕಡೆ ಸೈಡೆಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇನ್ನು ಆಗಲೇ ಮುಕ್ಕಾಲು ಭಾಗ ಮುಳುಗೋಯ್ತು ಸೂರ್ಯ, ಇನ್ನು ಸ್ವಲ್ಪ ಇದೆ. ನನಗಂತೂ ತುಂಬ ಎಕ್ಸೈಟ್ಮೆಂಟು, ಹೆಂಗೆ ಮುಳುಗುತ್ತೆ ಹೆಂಗೆ ಮುಳುಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮೇಲ್ಗಡೆ ಎಲ್ಲ ನೋಡಿದೆ, ಏನಾದರೂ ಕಾಣಿಸುತ್ತೆ ಇನ್ನೊಂದು ಸ್ವಲ್ಪ ಅಂತ ಹೇಳ್ಬಿಟ್ಟು, ಇಲ್ಲ, ಫುಲ್ಲೂನೇ ಮುಳುಗೋಯ್ತು. ಒಂಥರ ಖುಷಿ ಅಂದರೆ ನನಗೆ ತುಂಬ ಖುಷಿ ಆಯಿತು ನೋಡಿಬಿಟ್ಟು. ನೀವು ಕೂಡ ನೋಡಿಬಿಟ್ಟು ಎಂಜಾಯ್ ಮಾಡಿ. ಎಲ್ರಿಗೂ ಕೂಡ ಈ ಅದೃಷ್ಟ ಸಿಗಲ್ಲ, ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗೋದೇ ಇಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಮುಳುಗುತ್ತೆ ಅಂತ ಹೇಳಿ. ನಾನು ಚೂರು ಚೂರಿದೆ ಅಷ್ಟೇ, ಆಮೇಲೆ ಕಣ್ಣಿಗೆ ಕಾಣೋದಿಲ್ಲ, ಆ ಥರ ಹೋಗ್ಬಿಡುತ್ತೆ. ಅಷ್ಟೇ. ನಾನು ಮತ್ತೆ ಮೇಲ್ಗಡೆ ಎಲ್ಲ ಫೋನ್ ಹಿಂಗೆ ನೋಡಿದೆ, ಏನಾದರೂ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಕಾಣಿಸ್ಲಿಲ್ಲ. ಇದ್ದರೆ ಅಲ್ವಾ ಪಾಪ ಕಾಣಿಸೋದು, ಕಾಣಿಸ್ಲಿಲ್ಲ. ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಮುಳುಗೋಯ್ತು ಅಂತ ಹೇಳ್ಬಿಟ್ಟು. ಎಲ್ಲೆಲ್ಲಿ ಇವಾಗ ಸೂರ್ಯನೇ ಇಲ್ಲ.
ಇನ್ನು ನನ್ನ ಮಗ ಕೂಡ ಇಲ್ಲಿ ಕೂಡ ಡ್ಯಾನ್ಸು ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಎಲ್ಲೋದ್ರೂ ಕೂಡ ಅವನಿಗೆ ಡ್ಯಾನ್ಸ್ ಇರಲೇಬೇಕು. ಇನ್ನು ಅಲ್ಲಿ ಕೂಡ ಅಷ್ಟೇ, ನಮ್ಮ ಅಣ್ಣನ ಜೊತೆ ಯಾವಾಗಲೂ ಕೂಡ ಟಿವಿಯಲ್ಲಿ ಬರೋ ಸಾಂಗಿಗಾಗಲಿ, ಇಲ್ಲ ಅಲ್ಲಿ ಕೂಡ ರೇಡಿಯೋ ಇದೆ, ರೇಡಿಯೋ ಹಾಕಿದ್ರೆ ಸಾಕು, ಯಾವಾಗಲೂ ಡ್ಯಾನ್ಸ್ ಮಾಡ್ತಾಯಿದ್ದ. ಇನ್ನು ಅವ್ರ ಅಪ್ಪಾಜಿಗೆ ಗೊತ್ತು ಹೆಂಗೋ ಇವರು ತೋಟದಲ್ಲಿ ಒಂದು ಡಕ್ ಇತ್ತು, ಅದು ಕೂಡ ಕನೆಕ್ಟ್ ಮಾಡಿಬಿಟ್ಟು ಸಾಂಗ್ ಹಾಕಿದ್ರು. ಅವನು ಡ್ಯಾನ್ಸ್ ಮಾಡ್ತಾನೆ ಇದ್ದ, ತುಂಬ ಖುಷಿ ಪಡ್ತಾ ಇದ್ದಾನೆ ಅವನು ಕೂಡ. ಇನ್ನು ನಾವು ಬಂದುಬಿಟ್ಟು ಇಲ್ಲಿ ಮೇಲ್ಗಡೆನೇ ಇರೋದು, ಕೆಳಗಡೆ ಓನರ್ ಅವ್ರು ಇರ್ತಾರೆ, ಮೇಲ್ಗಡೆ ಇದು ನಮ್ಮ ಮನೆಯವ್ರಿಗಂತ ಕೊಟ್ಟಿದ್ದಾರೆ ರೂಮ್ ಅಷ್ಟೇ. ಆದರೆ ನಮ್ಮ ಮನೆಯವ್ರು ಜಾಸ್ತಿ ಇಲ್ಲಿ ಇರೋದಿಲ್ಲ. ಇನ್ನು ನಾವು ಬಂದಿದ್ದೀವಿ ಅನ್ನೋಗೋಸ್ಕರ ಮಾತ್ರ ಅವರು ಇವಾಗ ಇದ್ದಾರೆ ಅಷ್ಟೇ ಇಲ್ಲಿ. ಇಲ್ಲಾಂದರೆ ಅಲ್ಲಿ ಜಾಸ್ತಿ ಹೊತ್ತು ಇಲ್ಲಿ ಟೈಮೇ ಸ್ಪೆಂಡ್ ಮಾಡಲ್ಲ, ಯಾವಾಗಲೂ ಕೂಡ ಅಲ್ಲಿ ಮುಂದ್ಗಡೆನೇ ಇರ್ತಾರೆ. ಅಲ್ಲಿ ಮುಂದೆ ಶೆಡ್ ಇದೆ, ಮತ್ತು ಅಲ್ಲಿ ಹಸುಗಳು ಅವೆಲ್ಲ ಭಾಳ ಇದ್ದಾವೆ, ಅಲ್ಲೆಲ್ಲ ನೋಡ್ಕೊಂಡಿರ್ತಾರೆ. ಇಲ್ಲಿ ಅಪರೂಪಕ್ಕೆ ಬರ್ತಾರೆ ಈ ಕಡೆ ಸೈಡು. ಇನ್ನು ನಾವು ಬಂದ್ರಂತೂ ಕಂಪಲ್ಸರಿ ಈ ರೂಮಲ್ಲಿ ನಾವು ಇರ್ತೀವಿ. ಇನ್ನು ನೋಡ್ತಾ ಇರ್ಬೋದು ತೋಟ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಬೇಜಾರು ವಿಷಯ ಏನಂದರೆ, ಈ ತೋಟ ಬಂದುಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ, ಬೇರೆಯವ್ರಿಗೆ ಮಾರ್ತಾ ಇದ್ದಾರೆ ಈ ಓನರ್ ಬಂದುಬಿಟ್ಟು. ಅದೇ ಒಂಥರ ಬೇಜಾರು. ಹೆಂಗೋ ಚೆನ್ನಾಗಿತ್ತು ಒಂದು 3 ವರ್ಷ, ಹೆಂಗೋ ನಮಗೆ ಭಯ ಇರಲಿಲ್ಲ, ನಮ್ಮ ಜೀವನ ಕೂಡ ಚೆನ್ನಾಗಿ ನಡೀತಾ ಇತ್ತು ಈ ತೋಟದಿಂದ. ಇವಾಗ ಇದು ಕೂಡ ಮಾರ್ತಾ ಇದ್ದಾರೆ. ಏನೋ ನೋಡಿ ನಮ್ಮ ಸಿಚುವೇಶನ್ ಹೆಂಗಿದೆ ಅಂದರೆ ನಿಜವಾಗ್ಲೂ ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಆ ಥರ ಒಂದ್ರ ಮೇಲೆ ಒಂದು ಕಷ್ಟ ಬರ್ತಾನೆ ಇದೆ. ಇನ್ನು ಈ ತೋಟ ಬಿಟ್ಟರೆ ನಮ್ಮ ಮನೆಯವ್ರಿಗೆ ಇನ್ನು ಕೆಲಸದೇ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಓನರು ಮತ್ತು ಇಂಥ ಒಳ್ಳೆ ಕೆಲಸ ಎಲ್ಲೂ ಸಿಗಲ್ಲ. ಆರಾಮ್ಸೆ ತೋಟದಲ್ಲಿ ಎಲ್ಲ ನೋಡ್ಕೊಂಡು ಇರ್ತಾಯಿದ್ರು, ಹೆಂಗೋ ಆಗ್ತಾಯಿತ್ತು. ಬಟ್ ಇವಾಗ ತುಂಬ ಕಷ್ಟ ಅನ್ನಿಸ್ತಾ ಇದೆ ನಮಗೆ, ಒಂಥರ ಬೇಜಾರು ಕೂಡ ಆಗ್ತಾಯಿದೆ, ಎಲ್ಲ ಮಿಸ್ ಮಾಡ್ಕೊತೀವಿ ಇನ್ಮೇಲೆ ಅಂತೇಳ್ಬಿಟ್ಟು. ಇದಿಷ್ಟೇ ರೂಮ್ ಇರೋದು. ಅವರು ಕೂಡ ಹೇಳಿದರು ಫ್ಯಾಮಿಲಿ ಬಂದು ಇರ್ಬೋದು ಅಂತ ಫಸ್ಟಿಗೆ ಹೇಳಿದರು, ಬಟ್ ನಮ್ಗೆ ಬಂದು ಇರೋಕ್ಕಾಗಲಿಲ್ಲ. ಇನ್ನು ಈ ರೂಮ್ ಬಿಟ್ಕೊಟ್ಟಿದ್ದಾರೆ ಅವ್ರಿಗೆ, ಇಲ್ಲೇ ಇರೋದು. ಮತ್ತು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ, ಚೆನ್ನಾಗಿದೆ. ನೀರಿಂದ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಬೋರ್ ನೀರಲ್ವ, ಎನಿ ಟೈಮ್ ನೀರು ಬರ್ತಾನೆ ಇರುತ್ತೆ. ಇನ್ನು ಎಲ್ಲ ಅನುಕೂಲವಾಗಿ ಚೆನ್ನಾಗಿತ್ತು. ಈ ಥರ ಇದೆ ಅಷ್ಟೇ. ನಾವು ಬಂದುಬಿಟ್ಟು ಈ ರೂಮಲ್ಲಿ ಇರ್ತೀವಿ. ಆದರೆ ಬೆಳಗ್ಗೆ ಎಲ್ಲ ಅತ್ತೆ ಊರಲ್ಲಿ ಹೋಗ್ತೀನಿ, ಅಲ್ಲಿ ಇದ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊಂಡು ಮತ್ತೆ ಸಾಯಂಕಾಲ ಬರ್ತೀವಿ ನಾನು ನನ್ನ ಮಗ ಇಲ್ಲಿಗೆ. ಇದು ಕೊಟ್ಟಿದ್ದಾರೆ, ಅವ್ನು ಹಾಕ್ಬಿಟ್ಟಂತೂ ಅವನು ಆರಾಮ್ಸೆ ಡ್ಯಾನ್ಸ್ ಮಾಡಿಕೊಂಡು ಹಾಡು ಕೇಳ್ಕೊಂಡು ಚೆನ್ನಾಗಿರ್ತಾನೆ. ಇದು ಫುಲ್ ರೂಮ್ ಈ ಥರ ಇದೆ. ನಾವಿನ್ನು ಫ್ಯಾಮಿಲಿ ಇರ್ತೀವಂದರೆ ಇದಕ್ಕೆ ಸ್ವಲ್ಪ ಶೆಲ್ಫ್ ಅದೆಲ್ಲ ಹಾಕ್ಕೊಡಿಸ್ತೀವಿ, ಅಡುಗೆ ಮಾಡ್ಕೊಳ್ಳೋದಕ್ಕೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಬಟ್ ನಾವು ಇಲ್ಲಿರಲಿಲ್ಲಲ್ಲ, ಅದಕ್ಕೆ ಏನು ಮಾಡಿಕೊಟ್ಟಿಲ್ಲ. ಕೆಳಗಡೆ ಕೂಡ ಮನೆ ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಇನ್ನು ಇದು ಬಂದ್ಬಿಟ್ಟು ಇಷ್ಟು. ಇದೆಲ್ಲ ಅಡಿಕೆ ಗಿಡ ಇಟ್ಟಿದ್ದಾರೆ. ಆ ಕಡೆ ಸೈಡ್ ಅಷ್ಟೇ ಚಿಕ್ಕ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡ ಅವೆಲ್ಲ ಭಾಳ ಇದ್ದಾವೆ. ಮತ್ತು ನಿಂಬೆಹಣ್ಣು ಗಿಡ, ಪ್ರತಿಯೊಂದು ಗಿಡನೂ ಹಾಕಿದ್ದಾರೆ. ಅವೆಲ್ಲ ನೋಡ್ಕೊಂಬರೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತದೆ ಎಲ್ಲನೂ. ಇನ್ನು ನಾನಂತೂ ಫಸ್ಟಿಗೆ ಹೋಗಿದ್ದೆ, ಮತ್ತು ಇತ್ತೀಚೆಗೆ ನನ್ನ ಮಗ ಬಂದಿದ್ದಾನಲ್ವ, ಅದು ಎಲ್ಲದಕ್ಕೂ ಇನ್ನೇನು ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಕರ್ಕೊಂಡು ಹೋಗಿರಲಿಲ್ಲ. ಇಷ್ಟು ತುಂಬ ಚೆನ್ನಾಗಿದೆ ವಾತಾವರಣ ಕೂಡ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.